ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಶುಭ ಕನಸುಗಳ ಪ್ರಭಾವ ನಾಶ ಮಾಡೋದು ಹೇಗೆ ಹಾಗೂ ಯಾವ ಮಂತ್ರಗಳನ್ನು ಪಠಿಸಬೇಕು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅಶುಭ ಕನಸುಗಳ ಪ್ರಭಾವವನ್ನು ನಾಶ ಮಾಡುವುದು ಹೇಗೆ ಹಾಗೂ ಯಾವ ಮಂತ್ರವನ್ನು ಪಠಿಸಬೇಕು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಕೆಟ್ಟ ಸ್ವಪ್ನಗಳು ಅಥವಾ ಕೆಟ್ಟ ಕನಸುಗಳು ನಮ್ಮ ದೈನಂದಿನ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಕೆಟ್ಟ ಕನಸುಗಳು ಬಿದ್ದ ತಕ್ಷಣ ಕೆಲವರು ಪರಿಹಾರವನ್ನು ಹುಡುಕುತ್ತಾರೆ. ಸ್ನೇಹಿತರೆ, ಕೆಟ್ಟ ಕನಸುಗಳು ಬಿದ್ದಾಗ ನಾವು ಜಾಗೃತರಾಗಬೇಕು, ದುಸ್ವಪ್ನಗಳ ಪ್ರಭಾವವನ್ನು ನಾಶ ಮಾಡಬೇಕು. ಸ್ನೇಹಿತರೆ, ಕನಸು ಕಾಣುವುದು ಜೀವನದ ಸಾಮಾನ್ಯ ಪ್ರಕ್ರಿಯೆ ಮತ್ತು ಎಲ್ಲ ಜನರು ಶುಭ ಮತ್ತು ಅಶುಭ ಕನಸುಗಳನ್ನು ನೋಡುತ್ತಲೇ ಇರುತ್ತಾರೆ. ಇದೇ ಸಮಯದಲ್ಲಿ ಅನೇಕ ಬಾರಿ ಜನರು ಇಂತಹ ಭಯಾನಕ ಕನಸುಗಳನ್ನು ಕಾಣುತ್ತಾರೆ. ಏಕೆಂದರೆ ಅಶುಭ ಕನಸುಗಳು ನಮ್ಮ ನೈಜ ಜೀವನದ ಮೇಲೆ ಕೆಟ್ಟ ಪ್ರಭಾವವನ್ನು ಬೀರುತ್ತದೆ. ಮತ್ತೊಂದೆಡೆ ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸುಗಳ ಪರಿಣಾಮವನ್ನು ನಾಶ ಮಾಡಲು ಮತ್ತು ಅಂತಹ ಕೆಟ್ಟ ಸ್ವಪ್ನಗಳನ್ನು ಮತ್ತೆ ಮತ್ತೆ ನೋಡದಂತೆ ಅನೇಕ ಪರಿಹಾರಗಳನ್ನು ನೀಡಲಾಗಿದೆ. ಅವುಗಳನ್ನು ಬಳಸುವುದರಿಂದ ಒಬ್ಬ ವ್ಯಕ್ತಿಯು ಭಯವಿಲ್ಲದೆ ಸಾಮಾನ್ಯ ಜೀವನವನ್ನು ಪ್ರಾರಂಭಿಸಬಹುದು ಮತ್ತು ಮತ್ತೆ ಅಂತಹ ಕನಸುಗಳನ್ನು ಎದುರಿಸಬೇಕಾಗುವುದಿಲ್ಲ. ಸ್ನೇಹಿತರೆ, ರಾತ್ರಿ ಸಮಯದಲ್ಲಿ ಕೆಟ್ಟ ಕನಸು ಅಥವಾ ದುಸ್ವಪ್ನವನ್ನು ನೋಡಿದ ನಂತರ ಮರುದಿನ ಬೆಳಿಗ್ಗೆ ಸ್ನಾನ ಮಾಡಿ ಮತ್ತು ಹತ್ತಿರದ ಶಿವನ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲಿನ ಶಿವಲಿಂಗಕ್ಕೆ ಹಸಿ ಹಾಲನ್ನು ಮತ್ತು ಬಿಲ್ವ ಪತ್ರೆಯನ್ನು ಅರ್ಪಿಸಿ ಮತ್ತು ನಂತರ ಶಿವನನ್ನು ಭಕ್ತಿಯಿಂದ ಪ್ರಾರ್ಥಿಸಿ. ಓ ಸದಾಶಿವ, ರಾತ್ರಿಯಲ್ಲಿ ನಾನು ಕಂಡ ಕೆಟ್ಟ ಕನಸಿನ ದುರುದ್ದೇಶಪೂರಿತ ಫಲವನ್ನು ನಾಶಪಡಿಸಬೇಕು ಮತ್ತು ಉತ್ತಮ ಫಲಿತಾಂಶಗಳನ್ನು ನೀಡಬೇಕು ಎಂದು ಶಿವನಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಬೇಕು ಹಾಗೂ ಪೂಜಿಸಬೇಕು. ಸ್ನೇಹಿತರೆ, ಶಿವನನ್ನು ಪೂಜಿಸಲು ಸಾಧ್ಯವಾಗದಿದ್ದರೆ ನೀವು ಮಹಾವಿಷ್ಣುವನ್ನು ಕೂಡ ನೀವು ಪೂಜಿಸಬಹುದು. ಕೆಟ್ಟ ಕನಸು ಬಿದ್ದ ಮರುದಿನ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ವಿಷ್ಣುವಿನ ವಿಗ್ರಹ ಅಥವಾ ಫೋಟೋವಿನ ಮುಂದೆ ಕುಳಿತು ಮಹಾವಿಷ್ಣುವಿನ 10 ಹೆಸರುಗಳನ್ನು 100 ಬಾರಿ ಜಪಿಸುತ್ತಾ ಇಂದಿನ ರಾತ್ರಿಯಲ್ಲಿ ಕಂಡ ಕನಸು ಅದರ ದುರುದ್ದೇಶಪೂರಿತ ಫಲಿತಾಂಶವನ್ನು ನೀಡದಂತೆ ಕಾಪಾಡು ಎಂದು ಬೇಡಿಕೊಳ್ಳಬೇಕು. ಸ್ನೇಹಿತರೆ, ನೀವು ಪಠಿಸಬೇಕಾದ ಮಹಾವಿಷ್ಣುವಿನ ನಾಮ ವಿಷ್ಣುಂ ನಾರಾಯಣಂ ಕೃಷ್ಣಂ ಮಾಧವಂ ಮಧುಸೂದನಂ ಹರಿಂ ನರಹರಿಂ ರಾಮಂ ಗೋವಿಂದಂ ದಧಿ ವಾಮನಂ.
ಸ್ನೇಹಿತರೆ, ಸಪ್ತ ದಶಾಕ್ಷರ ಮಂತ್ರವನ್ನು ಸಹ ಪಠಿಸಬಹುದು. ಸಪ್ತ ದಶಾಕ್ಷರ ಮಂತ್ರವನ್ನು 100 ಬಾರಿ ಪಠಿಸುವುದರಿಂದ ದುಸ್ವಪ್ನಗಳ ಫಲವು ನಾಶವಾಗುತ್ತದೆ ಮತ್ತು ಶುಭ ಫಲಿತಾಂಶಗಳನ್ನು ಪಡೆಯಬಹುದು. ಈ ಕೆಳಗೆ ಸೂಚಿಸಲಾದ ಭಗವತಿ ದುರ್ಗೆಯ ಮಂತ್ರವನ್ನು ಪಠಿಸುವುದರಿಂದ ದುಸ್ವಪ್ನಗಳ ದೋಷವು ದೂರವಾಗುತ್ತದೆ. ಸ್ನೇಹಿತರೆ, ಹ್ರೀಂ ಕ್ಲೀಂ ಪೂರ್ವ ದುರ್ಗತಿ ನಾಶಿನ್ಯೈ ಮಹಾಮಾಯೇ ಸ್ವಾಹ. ಸ್ನೇಹಿತರೆ, ಈ ಮಂತ್ರವನ್ನು ಪಠಿಸುತ್ತಾ ದುರ್ಗೆಯನ್ನು ಪ್ರಾರ್ಥನೆ ಮಾಡಿದರೆ ದುಸ್ವಪ್ನಗಳ ಫಲವು ನಾಶವಾಗುತ್ತದೆ. ಸ್ನೇಹಿತರೆ, ಮಹಾಮೃತ್ಯುಂಜಯ ಮಂತ್ರವನ್ನು ಸಹ ಪಠಿಸಬಹುದು. ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವುದರಿಂದ ಕೆಟ್ಟ ಕನಸುಗಳ ದುಷ್ಪರಿಣಾಮಗಳು ಖಂಡಿತವಾಗಿಯೂ ನಾಶವಾಗುತ್ತದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಂ ಎನ್ನುವ ಈ ಮಂತ್ರವನ್ನು 108 ಬಾರಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಪಠಿಸುವುದರಿಂದ ದುಸ್ವಪ್ನಗಳ ಫಲವು ನಾಶವಾಗುತ್ತದೆ. ಸ್ನೇಹಿತರೆ, ಇಲ್ಲಿ ತಿಳಿಸಿರುವಂತಹ ಯಾವುದಾದರೂ ಒಂದು ಪರಿಹಾರವನ್ನು ಶ್ರದ್ಧಾಭಕ್ತಿಯಿಂದ ಮಾಡಿದರೆ ದುಷ್ಟ ಸ್ವಪ್ನಗಳ ಪ್ರಭಾವವು ನಾಶವಾಗುತ್ತದೆ ಹಾಗೂ ಅದರಿಂದ ಉಂಟಾದ ಭಯವು ನಿವಾರಣೆಯಾಗಿ ಶುಭ ಫಲಗಳು ದೊರೆಯುತ್ತವೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.